ಜೀವನದಾಗ ಒಮ್ಮೆರ ಗಂಡಸಾದ್ರ ಗೆದ್ದ, ಇಲ್ಲಂದ್ರ ಮಾರಿ ಮ್ಯಾಗಿನ ಮೀಸಿ. ಅದೇನ ಅಂತಾರಲ್ಲ, ಹೊಟ್ಯಾನ ಸೆಟ್ಟ ರಟ್ಟ್ಯಾಗಿಲ್ಲದಂಗಾಗೇತ ಮಾಸ್ತರ. ಏ ಭುಜಂಗ, ಮಂಡೆ ಬಿಸಿ ಮಾಡಬೇಡ ನೀನು, ಕುಂಡೆ ಬಿಸಿ ಮಾಡ್ತಾನಂತ. ನಮ್ಮ ಕುಂಡೆ ಬಿಸಿ ಮಾಡ್ಕೊಡ್ದ ನೀನು ಸೊಂಡಿ ಹೊಡಿತೈತ್ ಮರಾಯ. ನೋಡ, ಕರೇ ಉಬ್ಬಿದ ಗುಲಾಬ್ ಜಾಮೂನ್ ಆಗೈತಿ ನೋಡ್ತಾನೆ. ನಾನ ಜೀನ್ಸ್ ಹಾಕೊಂಡ ಹಿಂಗ ಕೈ ಅಳಗೆ ಆಡಿಸ್ಕೊಂತ ಹೊಂಟ್ರ ಪಾರನ ಮಾಲಕ್ಕೇನಂತ. ಇವ್ ಹೆಂಗಕ್ಕನ್ ಹೇಳೋಣ ಹೇಳೋಣ ಹೌದಲ್ಲ? ಇವಾಗ ಏನ ಬ್ಯಾಡ, ಇಷ್ಟ ಒಂದ್ ಸೀರೆ ಉಡಿಸಿ ಸ್ವಲ್ಪ ಚಂದಾಗಿ ಒಂದ್ ಹಣ್ಣಿ ಮ್ಯಾಗ ರೌಂಡ್ ಅಂದ್ ಕುಂಕುಮ ಹಚ್ಚ ಈ ಒಂದಟ್ಟು ಹೊಟ್ಟಿ ತೋರಿಸ್ಕೊಂತ ಹಿಂಗ್ ಕೈ ಅಳಗಾಡ್ಸ್ಕೊಂತ ಹೊಂಟ್ ಬಿಟ್ರ ಏನ್ ಹೇಳಿ ನೀನು ಹೊಡತಾ. ಏಯ್ ಜಲ್ಲ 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 ಬೇಕಾದ ಬೇಡದ್ ಎಲ್ಲ ಆಕತ್ ನಿನಗೆ, ತಲೆ ಕೆಡಿಸ್ಕೋಬೇಡ. ಬರ್ಕೊಂತಿ ಎಷ್ಟು ಬರ್ಕೊಂತಿದಿ, ಆದ್ರ ಅಭಿಮಾನಿಗಳಂತಾರ ಅವ್ರ ಏನಂದ್ರು ಅನಸ್ಕೋಬೇಕು. ನಮ್ದ್ ಹೆಂಗ ಖಡಕ್ ಕಡ, ಅದನ್ನ ಮುಟ್ಸಲ ಬಿಟ್ರ ಅನಿ ತಗೋ. ಕೆಳ ಇವನ್ ಹೆಂಡತಿ ಎಳೆಯ ಸೊಂಟ ನೋಡಿ ಹೋಗೆತ್ತಿ ತಲೆಯ ಕೆಟ್ಟ, ಬಿಡಂಗಿಲ್ಲ ರಾವಣ ಬಂಟ. ಎಷ್ಟ್ ಹರ್ಕೊಂತಿ ಹರ್ಕೋರ. ಕಂಠ ಕಂಠ ಕಂಠ. ಯಾಕಂದ್ರ ರಾವಣ ಸೀತಾದೇವಿನ ಒಯ್ಯುವಾಗ ಅಲ್ಲಿ ಜಟಾಯು ಪಕ್ಷಿ ಬಂದ ಏನ್ ಮಾಡ್ತಿರ್ತೈತಿ, ರಾವಣನ ತಡಿತಿರ್ತೈತಿ. ಅದಕ್ಕ ರಾಮ ರಾಮ ಅಂತ ಕೊರಗುದಕ್ಕ ರಾವಣ ಅಂತಾನ ಎಷ್ಟ್ ಹರ್ಕೊಂತಿ ಹರ್ಕೋ ಕಂಠ. ಹೆಂಗಂತಾನವ, ಇವನ್ ಹೆಂಡತಿ ಎಳೆಯ ಸೊಂಟ ನೋಡಿ ಹೋಗತಿ ತಲೆಯ ಕೆಟ್ಟ, ಬಿಡಂಗಿಲ್ಲ ರಾವಣ ಬಂಟ.
ಎಷ್ಟ್ ಹರ್ಕೊಂತಿ ಹರ್ಕೋರ. ಹೌದ್ ಬಾಳ ನಂಗೆ ಕಾಣ್ತಾವ ನೋಡ. ಇವ್ರು ಎಲ್ಲಿ ನಮಗ ಜಿಗಾಟ ಅಂತಾರಪ್ಪ ಅವ್ರು. ಎಷ್ಟ್ ಹರ್ಕೊಂತಿ ಹರ್ಕೋರ ಕಂಠ, ಎಷ್ಟ್ ಹರ್ಕೊಂತಿ ಹರ್ಕೋರ ಕಂಠ. ಸಾಧು ವೇಷ ನಾನು ತೊಟ್ಟ ರಾಮಗ ಕಲಿಸ್ಬೇಕ ಪಾಠ. ಸಾಧು ವೇಷ ನಾನು ತೊಟ್ಟ ರಾಮಗ ಕಲಿಸ್ಬೇಕ ಪಾಠ. ಇವನ್ ಹೆಂಡತಿ ಬಂದಾಳ ಮನಿ ಬಿಟ್ಟ. ಎಷ್ಟ್ ಹರ್ಕೊಂತಿ ಹರ್ಕೋರ ಕಂಠ ಕಂಠ. ಏ ಕರೆ ಗುಲಾಬ್ ಜಾಮೂನ, ನನಗ್ ಹಿಂಗ ವಾದ ಮಾಡಾರ ಬೇಕ. ಏನೋ ಅಮ್ಮಗ ಮೊಮ್ಮಗಳು ಕೆಮ್ಮು ಕಳ್ಸಿದ್ರಂತ. ಎಷ್ಟು ವರ್ಷದೈತೆ ಏನ ಇದು? ನಿನಗ 10 ಬರ್ಬೋದ, ನೀನು ಹರ್ಕೋಪ ನನ್ನ ಬಂದ. ನೀ ಇದಿಲ್ಲ, ನೀನ ಬಂದ್ ನನ್ನ ಹರ್ಕೋ. ಹಂಗ ಮಾತಾಡಬಾರ್ದು ಡೈರೆಕ್ಟ್. ಏನ ಎಷ್ಟ್ ಹರ್ಕೊಂತಿ ಹರ್ಕೋರೋ ಕಂಠ, ಎಷ್ಟ್ ಹರ್ಕೊಂತಿ ಹರ್ಕೋರೋ ಕಂಠ. ಇದು ಬಹಳ ವಿಕೋಪಕ್ಕೆ ಹೊಕ್ಕತಿ, ವಿಚಾರ ಮಾಡಿ ಭಜನೆ ಮಾಡಿ ನೆಕ್ಸ್ಟ್. ಏನ ಭಿಕ್ಷ ನನಗ ನೀಡುವ ಮಠ ಮುಟ್ಟಂಗಿಲ್ಲ ಆಕಿಯ ಸೊಟ್ಟ. ಭಿಕ್ಷ ನನಗ ನೀಡುವ ಮಠ ಮುಟ್ಟಂಗಿಲ್ಲ ಆಕಿಯ ಸೊಂಟ. ಹೆಗಲ ಮ್ಯಾಲ ಹೊತ್ತೇನೋ ಬಂಟ. ಸೊಕ್ಕ ಬಾಯ್ಪಟ್ಟ ಹಾಕ್ಬಿಟ್ರಪ್ಪ ಅವ್ರ. ಎಷ್ಟ್ ಹರ್ಕೊಂತಿ ಹರ್ಕೋರ. ಮರ ಪ್ಯಾಂಟ್ ಗಿಂಟ್ ಕಳ್ದಿವಪ್ಪ ನೀ. ಅದ ಹೊಟ್ಟೆ ಬ್ಯಾನ್ ಐತಿತ್ತು ನನಗೆ. ಅದ ಪ್ಯಾಂಟ್ನಾಗ ಹೊರಗ ಎದ್ದು ಕಾಣಕತ್ತೈತಿ ಮಾರ ಇಂದ. ನೋಡೋಣ, ಕಾಮಿಡಿಗೆ ಮಾಡ್ತಿರ್ತಾವ, ಯಾರು ಮನ್ಸಿಗೆ ಹಚ್ಕೋಬ್ಯಾಡ್ರಿ ದಯವಿಟ್ಟ. ಯಾಕಂದ್ರ ಇಷ್ಟ ಮಾಡ್ಲಿಲ್ಲ ಅಂದ್ರೆ ನೀವು ನಿಂದ್ರಂಗಿಲ್ಲ, ಇವ್ರು ನಿಂದ್ರಂಗಿಲ್ಲ, ಎದ್ದು ಹೋಗ್ಬಿಡ್ತಾರ. ಅದಕ್ಕ ಏನ ಎಷ್ಟ್ ಹರ್ಕೊಂತಿ ಹರ್ಕೋರ, ಎಷ್ಟ್ ಹರ್ಕೊಂತಿ ಹರ್ಕೋರ ಕಂಠ, ಎಷ್ಟ್ ಹರ್ಕೊಂತಿ ಹರ್ಕೋರ ಕಂಠ.
ನಾ ಕಂಠ ಅನ್ನಕತ್ತನ್, ಮತ್ ನೀ ಏನ್ರ ತಿಳ್ಕೊಂಡಿ ಏನ? ಯಾರಿಗೆ? ಜಟಾಯು ಪಕ್ಷಿಗೆ. ಯಾರ? ರಾವಣ ಅನ್ನುವಂತ ಮಾತ. ರಾಮ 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 ಅಂತ ಜಟಾಯು ಹರ್ಕೊತ ಕಂಠ. ರಾಮ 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 ಅಂತ ಜಟಾಯು ಹರ್ಕೊತ ಕಂಠ. ಬೆಂಕಿ ಕಣ್ಣಲ್ಲಿ ಹಿಡಿದ ನಾ ತುಂಟ. ಏ ಹಂಗಿಲ್ರಪ್ಪ, ಅದು ಬೇರೆ ಐತಿ. ಮಲ್ಲಾಪುರ ಐತಿ ಗಂಡ ಮೆಟ್ಟ, ಮಲ್ಲಾಪುರ ಐತಿ ಗಂಡ ಮೆಟ್ಟ. ಹೌದು.
ಎಲ್ಲಿ ತಗೊಂಡ್ರ ಏನಾಗ ಪೆಂಟಿ ಗಂಟೆ ಬರ್ತಾವ? ಬಂದ್ ಎಲ್ಲಿ ತಗೋಬೇಕು? ಅಲ್ಲ, ಕೈಗಾರಿಕೆ ತಗೊಂಡ್ರ ಅಲ್ಲಿ ಅವ್ರ ಏನ್ ತಿನ್ನೋದು?
ಹೌದಾ?